ಶೇಕಡಾ ಇಪ್ಪತ್ತು ಡಿವಿಡೆಂಟ್ ಘೋಷಿಸಿದ ಬಾಳೆಲೆ ಪ್ಯಾಕ್ಸ್ ಐವತ್ತೆರಡು ಲಕ್ಷ ಲಾಭಾಂಶದಲ್ಲಿ ಪ್ರಗತಿಯಲ್ಲಿರುವ ಬಾಳೆಲೆ ಪ್ಯಾಕ್ಸ್. ಚಿಮ್ಮಣಮಾಡ ಎಸ್ ಗಣಪತಿ ಅಧ್ಯಕ್ಷತೆಯಲ್ಲಿ ಜರುಗಿದ ಮಹಾಸಭೆ ಸಂಘದ ಪ್ರಗತಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಸಂಘದ ಸದಸ್ಯರು. ಬಾಳೆಲೆ ಕೊಡವ ಸಮಾಜದಲ್ಲಿ ಜರುಗಿದ ಸಂಘದ ಅರವತ್ತೆರಡನೇ ಮಹಾಸಭೆ ಸದಸ್ಯರ ಹಿತ ಕಾಪಾಡುವುದು ಸಂಘದ ಮೂಲ ಉದ್ದೇಶ ಎಂದ ಅಧ್ಯಕ್ಷ ಕೃಷ್ಣ ಗಣಪತಿ. ಸಕಾಲದಲ್ಲಿ ಸಂಘದ ಸದಸ್ಯರಿಗೆ ರಸಗೊಬ್ಬರ ವಿತರಣೆ ಮಾಡಲಾಗುತ್ತಿದೆ. ಅಗತ್ಯ ಸಾಲ ಸೌಲಭ್ಯವನ್ನು ಪ್ರತಿ ಸದಸ್ಯರು ಪಡೆಯುವಂತೆ ಮನವಿ ಮಾಡಿದ ಸಂಘದ ಅಧ್ಯಕ್ಷರು. ಮಹಾಸಭೆಯಲ್ಲಿ ಹಲವು ಉಪಯುಕ್ತ ಸಲಹೆ ನೀಡಿದ ಸಂಘದ ಹಿರಿಯ ಸದಸ್ಯರು. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಬಾಳೆಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರು.
ವಾರ್ಷಿಕ ಮಹಾಸಭೆಗೆ ಆಗಮಿಸಿರತಕ್ಕಂಥ ಎಲ್ಲ ಗೌರವಾನ್ವಿತ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರುಗಳಿಗೆ ಆಡಳಿತ ಮಂಡಳಿಯ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಇಂದಿನ ಮಹಾಸಭೆಯನ್ನು ಪ್ರಾರಂಭ ಮಾಡುವರಿದ್ದೇವೆ. ಪ್ರಥಮವಾಗಿ ಪ್ರಾರ್ಥನೆಯೊಡನೆ ನಮ್ಮ ಸಭಾ ಕಾರ್ಯಕ್ರಮ ಆರಂಭವಾಗಲಿದೆ. ಸಾಲಿನ ಲೆಕ್ಕ ಪರಿಶೋಧನಾ ವರದಿ ಹಾಗೂ ಆಡಳಿತ ಮಂಡಳಿಯ ವರದಿಯನ್ನು ತಮಗೆ ಈಗಾಗಲೇ ಕಳುಹಿಸಿಕೊಡಲಾಗಿದ್ದು, ಸರ ವರದಿ ಸಾಲಿನಲ್ಲಿ ಸಂಘದ ಸಾಧನೆಯ ವಿವರಗಳನ್ನು ತಮ್ಮ ಮುಂದಿಡಲು ಸಂತೋಷ ಪಡುತ್ತೇನೆ. ವರದಿ ಸಾಲಿನಲ್ಲಿ ಸಾವಿರದ ಏಳುನೂರ ಮೂವತ್ತಾರು ಸದಸ್ಯರಿದ್ದು ಪಾಲು ಹಣ ರೂಪಾಯಿ ನೂರ ಎಂಬತ್ಮೂರು ಪಾಯಿಂಟ್ ಏಳು ಒಂದು ಲಕ್ಷ ಇದ್ದು ವರದಿ ಸಾಲಿನಲ್ಲಿ ರೂಪಾಯಿ ಒಂಬತ್ತು ಪಾಯಿಂಟ್ ಮೂರು ನಾಲ್ಕು ಲಕ್ಷಗಳಿಗೆ ಹೆಚ್ಚಾಗಿರುತ್ತದೆ ಎಂದು ಸಂತೋಷದಿಂದ ತಿಳಿಯಪಡಿಸುತ್ತೇನೆ. ಠೇವಣಿಗಳು ಬ್ಯಾಂಕಿನ ವಿವಿಧ ಠೇವಣಿಗಳು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಾವಿರದ ಎಂಟುನೂರ ಮೂರು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ಇದ್ದಿದ್ದು ವರದಿ ಸಾಲಿನಲ್ಲಿ ಎಂದರೆ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎರಡು ಸಾವಿರದ ಮೂವತ್ತೆರಡು ಪಾಯಿಂಟ್ ಎಂಟು ಎಂಟು ಲಕ್ಷಗಳಿದ್ದು ಠೇವಣಿಯ ಸಂಗ್ರಹಣೆಯಲ್ಲಿ ಸಹಕರಿಸಿದ ಬ್ಯಾಂಕಿನ ಎಲ್ಲ ಗ್ರಾಹಕರಿಗೂ ಸರ್ವ ಸಹಕಾರಿಗಳಿಗೂ ಅಭಿನಂದನೆ ಸಲ್ಲಿಸುತ್ತಾ ಮುಂದೆಯೂ ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತೇನೆ. ಸಾಲಗಳು ನಮ್ಮ ಸಂಘದಲ್ಲಿ ಅರ್ಹ ದಾಖಲಾತಿಗಳನ್ನು ಹೊಂದಿರುವ ಸದಸ್ಯರಿಗೆ ಸರ್ಕಾರದ ಆದೇಶದಂತೆ ರೂಪಾಯಿ ಐದು ಲಕ್ಷಗಳವರೆಗಿನ ಕೃಷಿ ಸಾಲವನ್ನು ಸೂರ್ಯ ಬಡ್ಡಿ ದರದಲ್ಲಿ ವಿತರಿಸಿದ್ದೇವೆ. ರೂಪಾಯಿ ಹದಿನೈದು ಲಕ್ಷಗಳವರೆಗಿನ ಮಧ್ಯಂತರ ಸಾಲವನ್ನು ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ, ಉಳಿದ ಸಾಲಗಳನ್ನು ಸಾಮಾನ್ಯ ಬಡ್ಡಿ ದರದಲ್ಲಿ ವಿತರಿಸಿದ ವಿವರ ಈ ಕೆಳಗಿನಂತಿದೆ. ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಕೆ ಸಿ ಸಿ ಸಾಲ ಸಾವಿರದ ಒಂದು ಹದಿನೇಳು ಕೋಟಿ ಮೂರು ಲಕ್ಷ ನಲವತ್ತೆರಡು ಸಾವಿರ, ಮಧ್ಯಮಾವಧಿ ಸಾಲ ಮೂವತ್ತೇಳು ಲಕ್ಷದ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷದ ಅರವತ್ತೈದು ಸಾವಿರ, ಕಾಫಿ ಮತ್ತು ಒಳ್ಳೆಮೆಣಸು ಈಡಿನ ಸಾಲ ಒಂದು ಕೋಟಿ ಎಂಬತ್ತೈದು ಲಕ್ಷ ಒಂಬತ್ತೈದು ಸಾವಿರ, ಆಭರಣ ಸಾಲ ಇಪ್ಪತ್ತೆರಡು ಪಾಯಿಂಟ್ ಎಪ್ಪತ್ತೊಂಬತ್ತು ಲಕ್ಷ, ನಿರಕು ಠೇವಣಿ ಸಾಲ ಮೂವತ್ತು ಪಾಯಿಂಟ್ ಒಂದು ಎಂಟು ಲಕ್ಷ, ಪಿಗ್ಮಿ ಓಡಿ ಸಾಲ ಐವತ್ತೈದು ಪಾಯಿಂಟ್ ಸೊನ್ನೆ ಐದು ಲಕ್ಷ, ಹಾಗೆ ಗೊಬ್ಬರ ಸಾಲ ಒಂದು ಕೋಟಿ ಇಪ್ಪತ್ತ ನಾಲ್ಕು ಲಕ್ಷದ ಎಪ್ಪತ್ತೇಳು ಸಾವಿರ. ಸಾಲ ವಸೂಲಾತಿ ವರದಿ ಸಾಲಿನಲ್ಲಿ ಕೆಸಿಸಿ ಸಾಲವು ಶೇಕಡ ತೊಂಬತ್ತೊಂಬತ್ತರಷ್ಟು ವಸೂಲಾಗಿರುತ್ತದೆ. ಉಳಿದ ಸಾಲ ಶೇಕಡ ಒಂದರಷ್ಟು ಸಾಲ ವಸೂಲಾತಿಗೆ ಇದ್ದು ಇಲಾಖಾ ನಿಯಮದಂತೆ ಕ್ರಮ ವಹಿಸಲಾಗಿದೆ. ಅಲ್ಲದೆ ನಮ್ಮ ಸಂಘದಿಂದ ಪಡೆದ ಕೆಸಿಸಿ ಸಾಲವನ್ನು ಮುನ್ನೂರ ಅರವತ್ತೈದು ದಿವಸಗಳ ಒಳಗೆ ಪೂರ್ತಿಯಾಗಿ ಪಾವತಿಸಿ ಐದು ದಿನಗಳ ಒಳಗೆ ಹೊಸ ಸಾಲವನ್ನು ಪಡೆದುಕೊಳ್ಳಬೇಕಾಗಿ ಅತಿ ವಿನಯದಿಂದ ಕೇಳಿಕೊಳ್ಳುತ್ತೇನೆ. ಗೊಬ್ಬರ ಖರೀದಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನಲ್ಲಿ ಸಾವಿರದ ಮುನ್ನೂರ ನಲವತ್ತು ಟನ್ ರಸಗೊಬ್ಬರವನ್ನು ರೈತ ಸದಸ್ಯರಿಗೆ ವಿತರಿಸಿದ್ದೇವೆ. ಅಲ್ಲದೆ ರೈತ ಸದಸ್ಯರಿಗೆ ಅನುಕೂಲವಾಗಲೆಂದು ಶೇಕಡ ಒಂಬತ್ತರ ಬಡ್ಡಿ ದರದಲ್ಲಿ ಗೊಬ್ಬರವನ್ನು ಸಾಲವಾಗಿ ವಿತರಿಸಿದ್ದು, ಇದು ಬಹಳಷ್ಟು ಸದಸ್ಯರಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ ಎಂದು ತಿಳಿಸಲು ಹೆಮ್ಮೆ ಪಡುತ್ತೇವೆ. ಎಲ್ಲ ರಸಗೊಬ್ಬರಗಳನ್ನು ರಾಜ್ಯ ನೋಂದಾಯಿತ ಏಜೆಂಟರಿಂದ ಕದಿ ಖರೀದಿಸಿದ್ದು, ಯಾವುದೇ ರೀತಿಯ ಕಳಪೆ ಗೊಬ್ಬರ ನಮ್ಮ ಗೋಡೌನಿಗೆ ನುಸುಳದಂತೆ ತುಂಬಾ ಎಚ್ಚರ ವಹಿಸಿರುತ್ತೇವೆ. ಮುಂದೆಯೂ ಸಹ ಮಾನ್ಯ ಸದಸ್ಯರು ನಮ್ಮ ಸಂಘದಿಂದಲೇ ಗೊ ರಸಗೊಬ್ಬರಗಳನ್ನು ಖರೀದಿ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಲಾಭಾಂಶ ವರದಿ ಸಾಲಿನಲ್ಲಿ ಸಂಘವು ಐವತ್ತೆರಡು ಲಕ್ಷದ ನಲವತ್ತು ಸಾವಿರದ ಒಂಬೈನೂರ ನಲವತ್ತ್ಮೂರು ಪಾಯಿಂಟ್ ಒಂದು ಸೊನ್ನೆ ಲಾಭವನ್ನು ಗಳಿಸಿ ಎ ಗ್ರೇಡ್ನಲ್ಲಿ ಮುಂದುವರಿದಿದೆ ಎಂದು ತುಂಬಾ ಸಂತೋಷದಿಂದ ತಿಳಿಯಪಡಿಸುತ್ತೇನೆ. ನಮ್ಮ ಸಹಕಾರ ಸಂಘದ ಸದಸ್ಯರು ಸಂಘದಲ್ಲಿ ಕನಿಷ್ಠ ವ್ಯವಹಾರಗಳನ್ನು ಮಾಡತಕ್ಕದ್ದು ತಪ್ಪಿದಲ್ಲಿ ಅಂತಹ ಸದಸ್ಯರಿಗೆ ಮುಂದೆ ನಡೆಯುವ ಚುನಾವಣೆಯಲ್ಲಿ ಭಾಗವಹಿಸುವ ಹಕ್ಕು ಇರುವುದಿಲ್ಲ ಎಂದು ತಿಳಿಯಪಡಿಸುತ್ತೇನೆ. ಪೊನ್ನಪ್ಪಸಂತೆಯಲ್ಲಿ ಸಂಘದ ಶಾಖೆಯನ್ನು ತೆರೆದಿದ್ದು ಆ ಭಾಗದ ಜನರು ಅದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕೊನೆಯದಾಗಿ ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಸೂಕ್ತ ಮಾರ್ಗದರ್ಶನ ನೀಡಿ ಸಹಕರಿಸುತ್ತಿರುವ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ, ಡಿಸಿಸಿ ಬ್ಯಾಂಕಿನ ಮೇಲ್ವಿಚಾರಕರಿಗೂ, ನಮ್ಮ ಸಿಬ್ಬಂದಿ ವರ್ಗದವರಿಗೂ, ಸಂಘದ ಮೇಲೆ ಪ್ರೀತಿ, ವಿಶ್ವಾಸ ಮತ್ತು ನಂಬಿಕೆ ಇರಿಸಿಕೊಂಡಿರುವ ಠೇವಣಿದಾರರಿಗೂ, ಎಲ್ಲ ಬಗೆಯ ಗ್ರಾಹಕರಿಗೂ, ಮುಖ್ಯವಾಗಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವ ಸಂಘದ ಆಧಾರ ಸ್ತಂಭಗಳಾದ ಗೌರವಾನ್ವಿತ ಸದಸ್ಯರುಗಳಿಗೆ ತುಂಬು ಹೃದಯದ ಸ್ವಾಗತ ಮತ್ತು ವಂದನೆಗಳನ್ನು ಸಲ್ಲಿಸಿ ಮತ್ತೊಮ್ಮೆ ಈ ಕೇಂದ್ರದ ಎಲ್ಲ ಸಹಕಾರ ಬಂಧುಗಳಿಗೂ ಸ್ವಾಗತವನ್ನು ಬಯಸಿ ಈ ದಿನದ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಒಳ್ಳೆಯ ವಿಷಯವೇ. ಅದರ ಆಯವ್ಯಯವನ್ನು ಓದಿ ನೋಡಿದಾಗ ಬಹಳ ಕಡಿಮೆಯಲ್ಲಿ ಉಂಟು. ಸಂಘಕ್ಕೆ ಅದು ಹೇಗೆ ಅಂತ ಹೇಳಿ ಒಂದು ವಿಮರ್ಶೆ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಯಾವ ಆಯವ್ಯಯವನ್ನ ನೋಡಿದ್ರಾ?
ಅದೇ ಅದರಲ್ಲಿ ಗೊಬ್ಬರ ವಹಿವಾಟು, ಅಲ್ಲಿ ನಡೆಯುವಂತ ವ್ಯವಹಾರಗಳು ಮತ್ತು ಅಲ್ಲಿ ಮಧ್ಯಾಹ್ನದವರೆಗೆ ನಿಮ್ಮ ಕಾರ್ಯಕ್ರಮ ನಡೆಯುವುದು, ಹಾಗಾಗಿ ಅದು ಅಷ್ಟು ಚಾಲನೆಯಲ್ಲಿ ನಡೀತಾ ಇಲ್ಲ ಅಂತ ನನ್ನ ಭಾವನೆ. ಅದನ್ನು ನೀವು ಆಡಳಿತ ಮಂಡಳಿಯವರು ಪುನರ್ವಿಮರ್ಶಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಒಳ್ಳೆಯ ಅಂಶವನ್ನ ಹೇಳಿದ್ರು. ಅದು ಆ ವಿಚಾರ ಬರುವಾಗ ಚರ್ಚೆಯನ್ನು ಮಾಡಬಹುದಿತ್ತು. ಆ ಅಧ್ಯಕ್ಷರ ಭಾಷಣದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ ಅಂತ ತಿಳ್ಕೊಂಡಿದ್ದೇನೆ. ಅದೇ ಇವಾಗ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಪೊನ್ನಂಸಂತೆ ಭಾಗದ ಸದಸ್ಯರುಗಳು ಇದ್ರೆ, ನಮ್ಮ ಮಾಜಿ ಅಧ್ಯಕ್ಷರು ಅಶೋಕಣ್ಣ ಅವರು ಇದ್ದಾರೆ, ಎಲ್ಲರೂ ಸದಸ್ಯರು ವಿನೋದ್ ಚಂಗಪ್ಪ ಅವರು ಇದ್ದಾರೆ, ಇವರೆಲ್ಲ ಇಲ್ಲಿ ಇದ್ದೀರಾ. ಇವಾಗ ನಾವಲ್ಲಿ ಪ್ಯಾಕ್ಸಿನ ಒಂದು ಇದು ಬ್ರಾಂಚನ್ನ ತೆಗೆದಿದ್ದು ನಿಜ. ಅಲ್ಲಿ ಇವಾಗ ಇವರು ಹೇಳಿದಾಗೆ ಕಳಪೆ ವಹಿವಾಟು ನಿಜವಾಗಿ ನಡೀತಾ ಇಲ್ಲ ನೋಡಿ. ಅಲ್ಲಲ್ಲ, ಅದೇ ಅದೇ ಕರೆಕ್ಟ್ ಕರೆಕ್ಟು. ಅಲ್ಲ, ನೀವು ಏನು ಹೇಳಿದ್ದೇಳಿ, ನೀವು ಇರುವಷ್ಟು ವ್ಯವಹಾರಗಳು ಅಲ್ಲಿ ನಡೀತಾ ಇಲ್ಲ ಅಂತ. ನಮ್ಮದು ಬಾಳಲೆ ಮತ್ತು ನಿಟ್ಟೂರು ಪಂಚಾಯತ್ ಎರಡು ಪಂಚಾಯತ್ಗಳನ್ನ ಸೇರಿ ವ್ಯವಹಾರವನ್ನು ಆಗ್ತಾ ಇರತಕ್ಕಂಥದ್ದು. ಅಲ್ಲಿರೋದು ಹೆಚ್ಚು ಕಡಿಮೆ ಸುಳುಗೋಡಿನ ಅರ್ಧ ಭಾಗ ನಾವು ಬಾಳಲೆಗೆ ಬರುತ್ತೆ. ಮಾಜಿ ಅಧ್ಯಕ್ಷರೇ ಒಂದು ನಿಮಿಷ. ಹಾಗೆ ನಮ್ಮಲ್ಲಿ ಗೊಬ್ಬರ ವ್ಯವಹಾರವನ್ನ ಅಂಕಿಅಂಶವನ್ನ ನೋಡಿ ಬಾಳಲೆಯಲ್ಲಿ ಏನು ನಾವು ಸೇಲನ್ನ ಮಾಡಿದ್ದೀವಿ ಅದರ ಕರೆಕ್ಟ್ ಅರ್ಧ ಭಾಗವನ್ನ ನಾವು ಪೊನ್ನಂಸಂತೆಯಲ್ಲಿ ಮಾತ್ರ ಮಾಡಿದ್ದೇವೆ. ಅತ್ಯುತ್ತಮವಾಗಿ ನಿರ್ವಹಣೆ ಆಗಿದೆ. ಮತ್ತೆ ಪ್ಯಾಕ್ಸಿನ ವ್ಯವಹಾರಗಳು ಸಹಿತ ಮಧ್ಯಾಹ್ನದವರೆಗೆ ಅಲ್ಲಿ ವ್ಯವಹಾರ ಇರೋದು, ಮಧ್ಯಾಹ್ನ ಮೇಲೆ ಯಾರು ಜನ ಬರೋದಿಲ್ಲ. ಮಧ್ಯಾಹ್ನದವರೆಗೆ ಅಲ್ಲಿ ಎಸ್ ಬಿ ಟ್ರಾನ್ಸಾಕ್ಷನ್ ಅದು ಇದೆಲ್ಲ ಆಗುತ್ತೆ. ಹಾಗೆ ನಮ್ಮ ವಿರು ಚಂಗಪ್ಪ ಅವರು ಒಂದು ನಾನು ಒಂದು ಠರಾವನ್ನ ಕಳಿಸ್ತೇನೆ ಅಂತ ಹೇಳಿದ್ರು, ಠರಾವನ್ನ ಕಳಿಸ್ತೇನೆ ಅಂತ ಹೇಳಿದ್ರು, ಅವರು ಕಳಿಸ್ಲಿಲ್ಲ ಬಹುಶಃ. ಹಾ ಹಾ ಹಾ
ಆಗಿದೆ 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 ಅದು ಅದು ಆಗಿದೆ. ಲೋನ್ ಲೋನ್ ಪೇಪರ್ನು ಅಲ್ಲೇ ಸ್ವೀಕಾರ ಮಾಡ್ತಾ ಇದ್ದಾರೆ. ಅದು ಕಂಪ್ಲೀಟ್ ಒಂದು ಬ್ರಾಂಚ್ ತರ ಫಂಕ್ಷನ್ ಆಗ್ತಾ ಇದೆ. ಈ ಮಾಹಿತಿ ಕೊರೆ ಕೊರತೆಯಿಂದ ಏನೋ ಇಲ್ಲಿ ಆಗಿರ್ಬೋದು.
ಹೌದು
ಆದರೆ ಈ ಆಯವ್ಯಯ ಪಟ್ಟಿಯನ್ನು ಚೆನ್ನಾಗಿ.
ಅವರು ಆ ಜಾಗವನ್ನು ಕೇಳಿದ್ದೆ ಆದ್ರೆ ಬ್ಯಾಂಕಿಗೆ ಬ್ಯಾಂಕು ಆಯ್ತು, ನಮಗೆ ಸಂಘಕ್ಕೆ ಆದಾಯನೂ ಬಂತು. ಈ ಈ ಸಲಹೆಯನ್ನು ಯಾಕೆ ನಾವು ನಾವು ಪರಿಗಣಿಸಬಾರ್ದು ಅಂತ ಹೇಳೋದು ನನ್ನೊಂದು ಸಲಹೆ. ಯಾರಾದ್ರೂ ಬರೋದಾದ್ರೆ, ಯಾರಾದ್ರೂ ಕೇಳಿದ್ರೆ ಅದಕ್ಕೆ ಸಂಘಕ್ಕೆ ಒಂದು ಅರಮಾನನೂ ಆಯ್ತು, ಅಲ್ಲಿಗೆ ಬ್ಯಾಂಕ್ ಸಿಕ್ಕದಂಗೂ ಆಯ್ತು. ಇದೊಂದು ಸಲಹೆಯನ್ನು ನಾನು ನಿಮ್ಮ ಸ್ವೀಕಾರ ಮಾಡಬೇಕು ಅಂತ ಹೇಳ್ಕೊಂಡು ನನ್ನ ಒಂದು
ಮಾಡಿದೀವಿ. ಆ ಜಾಗಕ್ಕೆ ಬೇರೆ ಕಮರ್ಷಿಯಲ್ ಬ್ಯಾಂಕ್ ಅವರು ಏನಾದ್ರು ಬಂದು ಬಾಡಿಗೆಗೆ ಕೇಳಿದ್ರೆ ಅವರಿಗೆ ಕೊಡಿ ಅಂತ ನೀವು ಹೇಳ್ತಾ ಇದ್ದೀರಾ. ಅದು ಕೊಟ್ಟರೆ ನಮ್ಮ ಪ್ಯಾಕ್ಸಿಗೆ ಜಾಗ ಇಲ್ಲದಾಗುತ್ತೆ, ನಮ್ಮ ಆಫೀಸಿಗೆ.
ಈಗ ಬ್ಯಾಂಕಿಗೆ ಬ್ಯಾಂಕ್ ಬೇಕು, ಒಂದು ಬ್ಯಾಂಕ್ ಬೇಕಾಗಿತ್ತು ಅಲ್ಲೇ ಅದು ಬ್ಯಾಂಕ್.
ಹುದ್ದೆಯನ್ನ ತಕೊಂಡು ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಬೇಕಾದ್ರೆ ಒಂದು ಎರಡು ತಿಂಗಳ ಹಿಂದೆ ನಮ್ಮ ಫಾರ್ಮಾಲಿಟೀಸ್ ಎಲ್ಲ ಮುಗ್ದಿದ್ದು. ಈಗ ಮುಂದಿನ ಹಂತದಲ್ಲಿ ಇವಾಗ ನಮ್ಮಲ್ಲಿ ಎಲ್ಲ ಶಾಪ್ಸ್ಗಳಿಗೆಲ್ಲ ಪರ್ಮನೆಂಟ್ ಆಗಿ ಎಲ್ಲ ಇಲಾಖೆಯ ವ್ಯಾಪ್ತಿಯೊಳಗೆ ಬಂದು ಕಾನೂನು ಕಾಯ್ದೆ ಎಲ್ಲರ ಚೌಕಟ್ಟಿನ ಒಳಗೆ ಅವರು ಬಂದು ಸೇರಿ ಆಯಿತು. ಇನ್ನು ಅವರನ್ನು ನಾವು ಧೈರ್ಯದಿಂದ ಬೇಕಾದರೆ ನಮಗೆ ಅಲ್ಲಿಗೆ ಇಲ್ಲಿಗೆ ಡಿಪ್ಯೂಟ್ ಮಾಡಬಹುದು. ಮುಂದಿನ ಹಂತದಲ್ಲಿ ಇದರ ಬಗ್ಗೆ ಸೂಕ್ತವಾದಂಥ ಕ್ರಮವನ್ನು ನಾವು ಕೈಗೊಳ್ತೇವೆ. ಅದು ಅಲ್ಲದೆ ಅದು ಅಲ್ಲದೆ ಪೊನ್ನಂಸಂತೆಯಲ್ಲಿ ಇವಾಗ ನೋಡಿ, ನಮ್ಮಲ್ಲಿ ಎಷ್ಟು ಗೊಬ್ಬರವನ್ನು ನಾವು ಸೇಲ್ ಮಾಡಿದ್ವಿ ಅದರ ಅರ್ಧ ಭಾಗ ಪೊನ್ನಂಸಂತೆಯಲ್ಲಿ ಸೇಲ್ ಆಗಿದೆ. ಅಲ್ಲಿ ಇನ್ನೂ ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ಲೋಡರ್ಸ್ಗಳ ಪ್ರಾಬ್ಲಮ್ಮು ಮತ್ತೆ ವೆಹಿಕಲ್ದು ಪ್ರಾಬ್ಲಮ್ಮು. ಲೋಡರ್ಗಳು ಸಿಗೋದಿಲ್ಲ. ಕೆಲವೊಂದು ಪ್ಲಾಂಟರ್ಗಳು ಅವರ ಮನೆಯಿಂದೇ ಲೋಡರ್ಗಳನ್ನು ತಗೊಂಡು ಬಂದು ಗೊಬ್ಬರವನ್ನು ತಗೊಂಡು ಹೋಗ್ತಾ ಇದ್ದಾರೆ. ಇನ್ನು ಮತ್ತೆ ಬಾಳಲೆಯಿಂದ ನಾವು ಲೋಡರ್ಸ್ಗಳನ್ನು ಕಳಿಸಿದ್ದೂ ಇದೆ. ಕೆಲವರು ಬಾಳಲೆಯಿಂದ ಲೋಡರ್ ಕರ್ಕೊಂಡು ಹೋಗಿ ಅಲ್ಲಿಂದ ಗೊಬ್ಬರ ತಗೊಂಡು ಹೋಗಿದ್ದು ಇದೆ. ಹಾಗಾಗಿ ಈಗ ಪೊನ್ನಂಸಂತೆ ಬೇರೆ ಅಲ್ಲ, ನಮ್ಮ ಬಾಳಲೆ ಬೇರೆ ಅಲ್ಲ, ಎರಡು ನಮ್ಮ ನಮ್ಮದೇ ಸಂಸ್ಥೆ. ಅದು ಅಲ್ಲಿ ಜಾಸ್ತಿ ಇಲ್ಲಿ ಕಮ್ಮಿ ಅಂತ ಬರೋದಿಲ್ಲ. ಒಟ್ಟಾರೆ ಲಾಭ ಬಾಳಲೆ ಕೃಷಿ ಪತ್ತಿನ ಸಹಕಾರ ಸಂಘದ ಅಡಿಯಲ್ಲೇ ಬರುತ್ತೆ.
ಆದ್ರೆ ಇಂಪ್ರೂವ್ಮೆಂಟ್ಸ್ ಗೊತ್ತಾಗುತ್ತೆ, ಅದು ಸಾಧ್ಯವಾಗುವಲ್ವಾ? ಅಲ್ಲ, ಬೇರೆ ಬೇರೆ ಅಂತಲ್ಲ, ಅಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಗೊಬ್ಬರ ಎಷ್ಟು ಹೋಗಿದೆ ಪೊನ್ನಂಸಂತೆಯಲ್ಲಿ, ಅದನ್ನ ಪ್ರತ್ಯೇಕವಾಗಿ ಕೊಟ್ರೆ ಇಂಥ ಸದಸ್ಯ ಮಾನ್ಯ ಸದಸ್ಯರು ಕೇಳಿದ್ರಲ್ಲ ಅಂತವ್ರ ಗಮನಕ್ಕೆ ಅದು ಹೋಗುತ್ತೆ ಅಂತ ಹೇಳೋ ಒಂದು ಅಭಿಪ್ರಾಯ.
ಇದೆ ಅಲ್ವಾ? ಮುಂದಿನ ಸಾಲಿನಿಂದ ಸಂಘದ ಐದು ಗ್ರಾಮಕ್ಕೆ ಒಳಪಟ್ಟ ಸದಸ್ಯರ ಅಂತ ನಾವು ಈ ಹಿಂದೆ ತೀರ್ಮಾನ ಮಾಡಿದ್ದು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಗೆ ಅಂತ, ಆಯ್ತಾ? ಇವಾಗ ನಾ ಬೋಸವಣ್ಣ ನನಗೆ ಅರ್ಥ ಆಯ್ತು. ಈಗ ವಿಶೇಷ ಸಾಧನೆಯನ್ನ ಯಾವ ರೀತಿಯಲ್ಲಿ ಗುರುಸೋದು, ಅವರ ಸಾಧನೆ ಯಾವ ಫೀಲ್ಡಲ್ಲಿ ಪ್ರತಿಯೊಂದು ಮಕ್ಕಳು ಅವರವರ ರೂಟಲ್ಲಿ ಅವರು ಸಾಧನೆಯನ್ನು ಮಾಡಿದ್ದಾರೆ. ಬಹಳಷ್ಟು ಮಕ್ಕಳು ಸಾಧನೆ ಮಾಡದ ಮಕ್ಕಳೇ ಇಲ್ಲ. ನಾವು ಯಾರನ್ನ ಅಂತ ಕರೆಯುವ ಹೋಗ್ತಾರೆ, ಒಬ್ಬರು ಮಕ್ಕಳು ಡಾಕ್ಟರ್ ಆಗಿ ಹೋಗ್ತಾರೆ, ಇನ್ನೊಬ್ಬರು M S C M A M A M Com ಮಾಡಿಕೊಂಡು ಇನ್ನೊಂದು ಫೀಲ್ಡಲ್ಲಿ ಹೋಗ್ತಾರೆ, ಇನ್ನೊಬ್ಬೊಬ್ಬರು ಡಾಕ್ಟರ್ಗಳಾಗ್ತಾರೆ, ಒಬ್ಬೊಬ್ಬರು ಸೈಂಟಿಸ್ಟ್ ಆಗ್ತಾರೆ, ಕೆಲವರು ಆರ್ಮಿಗೆ ಹೋಗ್ತಾರೆ. ಇದೆಲ್ಲ ಸಾಧನೆ ಅಲ್ವಾ? ಇವಾಗ ಒಂದು ಮಕ್ಕಳಿಗೆ ಕಾಶಿ ಅಂಕಲ್ದ ಮಗನಿಗೆ ಇಂಜಿನಿಯರ್ ಆದಂತ ಸನ್ಮಾನ ಮಾಡಿ, ಸುಜಾ ಅವರ ಮಗಳು ಡ ಲೆಕ್ಚರರ್ ಆದ ಅಂತ ಅವ್ರನ್ನ ಬಿಟ್ಬಿಟ್ರೆ ಅವರಿಗೆ ಬೇಜಾರಾಗೋದಿಲ್ವೋ? ಪ್ಲಾಂಟರ್ಸ್ ಮಕ್ಕಳನ್ನ ಏನು ಮಾಡೋದು? ಪ್ಲಾಂಟರ್ ಮಕ್ಕಳು ಸಮೇತ ಸಾಧನೆನೇ. ಅವಶ್ಯ ಬೇಕಾಗಿರೋದು ಪ್ಲಾಂಟರ್ಗಳೇ ಇಲ್ಲಿಗೆ. ಕೊನೆ ಮಾಡುವ ಮುಂದಿನ ಸಂದರ್ಭದಲ್ಲಿ ನಮ್ಮ ಕೆಲಸ ಏನು ಉಂಟು, ಜನರಲ್ ಬಾಡಿ ನಡ್ಸ್ಕೊಂಡು ಹೋಗೋದು, ಅದನ್ನು ಮಾಡುವ. ಇದಕ್ಕೆಲ್ಲ ನೀವು ಒಪ್ಪಿಗೆಯನ್ನು ಕೊಡೋದಾದ್ರೆ ಇದೇ ಶ್ರೇಷ್ಠ. ಯಾಕೆಂತ ಹೇಳಿದ್ರೆ ನಾವು ಏನೋ ಒಂದು ಉದ್ದೇಶವನ್ನ, ಒಳ್ಳೆ ಒಂದು ಉದ್ದೇಶವನ್ನ ಇಟ್ಕೊಂಡು ಹಿರಿಯ ಸೇನಾಧಿಕಾರಿಗಳಿಗೆ ನಾವು ಇವತ್ತು ಸನ್ಮಾನವನ್ನ ಮಾಡಿದ್ವಿ, ಆಯ್ತಾ? ಮುಂದಿನ ಇತ್ತು, ಆಯ್ತಾ? ಒಂದೇ ವೇದಿಕೆಯಲ್ಲಿ ಎಷ್ಟು ಜನರನ್ನ ನಾವು ಕರೆಯೋದು?
ಅಲ್ವಾ? ಅದಕ್ಕೊಂದು ಡೆಕೋರಮ್ ಅಂತ ಹೇಳೋದು ಬೇಡವಾ? ಅದಕ್ಕೊಂದು ಡಿಗ್ನಿಟಿ ಅಂತ ಹೇಳೋದು ಬೇಕಲ್ವಾ? ಎಲ್ಲರನ್ನ ಮಾಸಾಗಿ ಕರೆದು ಸನ್ಮಾನ ಮಾಡೋದು ಅದು ಮಾಸ್ ಸನ್ಮಾನ ಅಂತ ಆದ್ರೆ ಒಂದು ಬೆಲೆ ಸಿಗೋದಿಲ್ಲ. ಅದರಿಂದ ನಾವು ಕೇವಲ ಒಂದು ಐದಾರು ಜನ, ಅಶೋಕಣ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ಐದಾರು ಜನ ಹಿರಿಯ ಆಫೀಸರ್ಸ್ಗಳನ್ನು ಫಸ್ಟ್ ಕರೆಯುವ, ಮುಂದಿನ ಹಂತದಲ್ಲಿ ಸಾಧನೆಯನ್ನು ಮಾಡಿದಂಥ ಇತರೆ ಸೈನ್ಯಾಧಿಕಾರಿಗಳು ಇದ್ದಾರೆ, ರೈತರು ಇದ್ದಾರೆ, ಹಾಗೆ ಬೇರೆ ಫೀಲ್ಡಲ್ಲಿ ಕೆಲಸವನ್ನು ಮಾಡಿದಂಥ ವಿದ್ಯಾರ್ಥಿಗಳು ಇದ್ದಾರೆ.
ಅಧ್ಯಕ್ಷರೇ, ಒಂದು ಒಂದು ನಿಮಿಷ
ಎಲ್ಲರಿಗೂ ಹಂತ ಹಂತದಲ್ಲಿ ಮಾಡುವ ಅಂತ ತೀರ್ಮಾನ ಇತ್ತು. ಈಗ ನೋಡಿದ್ರೆ ಇದು ಕಾಂಪ್ಲಿಕೇಶನ್ಗೆ ಒಂದು ದಾರಿ ಆಗೋದ ಹಾಗೆ ಕಾಣ್ತಾ ಉಂಟು. ಆದರೆ ಇವಾಗ ನೋಡಿ, ನಾನು ಹೇಳ್ತಾ ಇದ್ದೀನಿ, ಸಹಕಾರಿ ಸಪ್ತಾಹ ಅಂತ ಹೇಳೋದು ನವೆಂಬರ್ ಹದಿನಾಲ್ಕರಿಂದ ಏಳು ದಿವಸ ಜಿಲ್ಲೆಯಾದ್ಯಂತ ನಡೀತಾ ಇರತಕ್ಕಂಥ ಕಾರ್ಯಕ್ರಮ. ನಾನು ಜಿಲ್ಲಾ ಸಹಕಾರ ಯೂನಿಯನ್ ಅಲ್ಲಿ ಇದ್ದೀನಿ, ಜಿಲ್ಲಾ ಸಹಕಾರ ಯೂನಿಯನ್ ಅವರೇ ನಡೆಸೋದು ಸಹಕಾರಿ ಸಪ್ತಾಹವನ್ನು. ತಾಲೂಕಿಗೆ ಎರಡೆರಡು ಪ್ರೋಗ್ರಾಮ್ಗೆ ಅಂತ ಹೇಳಿ ಮೂರು ತಾಲೂಕುಗಳಿಗೆ ಆರು ದಿವಸ ಹೋಯಿತು. ಇನ್ನು ಒಂದು ಕೇಂದ್ರ ಸ್ಥಾನದಲ್ಲಿ ಕೊನೆಯ ದಿವಸ ಆಯ್ತಾ, ಮಡಿಕೇರಿಯಲ್ಲಿ ಕೊನೆಯ ಸಹಕಾರಿ ಸಪ್ತಾಹ. ಅವತ್ತು ವಿರಾಜಪೇಟೆ ತಾಲೂಕಿಂದ ಶ್ರೇಷ್ಠ ಸಹಕಾರಿಗಳು, ಜಿಲ್ಲಾ ಮಟ್ಟದ ಶ್ರೇಷ್ಠ ಸಹಕಾರಿಗಳು ಅಂತ ಒಂದು ಸನ್ಮಾನವನ್ನು ಮಾಡ್ತಾರೆ. ಈ ಎರಡು ದಿವಸ ವಿರಾಜಪೇಟೆ ತಾಲೂಕಲ್ಲಿ ನಮಗೆ ಕೊಟ್ಟ ಮೇಲೆ ಆ ಎರಡು ದಿವಸದಲ್ಲಿ ಈ ಇವತ್ತು ಈ ಕಳೆದ ವರ್ಷ ನಾವು ಮಾಡಿದ್ರೆ ಈ ವರ್ಷ ಇನ್ನೊಂದು ಬ್ಯಾಂಕಿನವರು ಮೂವತ್ತು ಪ್ಯಾಕ್ಸ್ಗಳಿದೆ ವಿರಾಜಪೇಟೆ ತಾಲೂಕಲ್ಲಿ.
ಅಲ್ಲ ನೋಡಿ,
ಮೂವತ್ತು ಪ್ಯಾಕ್ಸ್ ಅವರಿಗೆ ಅದು ಇದು ಡೈವರ್ಟ್ ಆಗಿ ಬರುತ್ತೆ, ಒಬ್ಬರಿಗೆ ಒಬ್ಬ ಚಾನ್ಸ್ ಒಂದೊಂದು ವರ್ಷ ಒಬ್ಬೊಬ್ಬರಿಗೆ ಅಂತ.
ಹೌದು ಅಲ್ಲ, ನಮಗೆ
ನೀವು ಹೇಳೋದು ನಮ್ಮಲ್ಲೇ ಏಳು ದಿವಸದ ಕಾರ್ಯಕ್ರಮವನ್ನು ಮಾಡಬೇಕು ಅಂತ.
ಏಳು ದಿವಸ ಲಿಮಿಟೆಡ್ ಆಗಿ ಎರಡು ದಿವಸ ಒಂದು ದಿವಸನೂ ಮಾಡಿ.
ಅದು ಆರ್ಥಿಕ ಹೊರೆ ಬಹಳ ಆಗುತ್ತೆ ಅಲ್ಲ.
ಅಲ್ಲ ಅಲ್ಲ ಅಲ್ಲದೋದ್ರು ನೀವು ಕಾ ಯೂನಿಯನ್ ಅವರು ನಿಮ್ಗೆ ಎಷ್ಟು ದುಡ್ಡು ಕೊಡ್ತಾರೆ? ಕೊಡೋದಿಲ್ಲ, ಏನು ಕೊಡೋದಿಲ್ಲ.
ಯೂನಿಯನ್ ಅವರು ಕೊಡೋದಿಲ್ಲ, ಡಿ ಸಿ ಸಿ ಬ್ಯಾಂಕ್ ಅವರು ಕೊಡ್ತಾರೆ.
ಅದೇ ಅದೇ ಅದರಿಂದ ಅದರಿಂದ ನೋಡಿ ಇದು ಅದಕ್ಕೆ ಅದಕ್ಕೆ ಹೇಳಿದ್ರು ನೋಡಿ.
ನಮ್ಮ ಮೇಡಮ್ ಇಲ್ಲೇ ಇದ್ದಾರೆ, ಡಿ ಸಿ ಸಿ ಬ್ಯಾಂಕ್ ಅವರು ಕೊಡ್ತಾರೆ. ಮಾಡ್ತೀರಾ? ದಯವಿಟ್ಟು ಹೇಳಿ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತನೇ ಸಾಲಿನ ಆಡಿಟ್ ವರದಿ ಪರಿಶೀಲನೆ ಹಾಗೂ ಮಂಜೂರು ಮಾಡುವುದು, ಪುಟ ನಂಬರ್ ಹತ್ತರಿಂದ.
ಬೇಕು ಸರ್. ಅದರಲ್ಲಿ ಎಷ್ಟು ವರ್ಷದಿಂದ ಅನ್ಕ್ಲೇಮ್ ಡಿವಿಡೆಂಡ್ ಇದೆ ಅಂತ ತಿಳ್ಕೋಬೇಕು. ತದನಂತರ ಅನ್ಕ್ಲೇಮ್ ಡಿವಿಡೆಂಡ್ ಹೊಂದಿಕೊಳ್ಳದವರು ಯಾರಿರ್ತಾರೆ ಅವರಿಗೆ ರಿಜಿಸ್ಟರ್ಡ್ ಪೋಸ್ಟ್ ಮುಖಾಂತರ ಕನಿಷ್ಠ ಒಂದು, ಎರಡು, ಮೂರು ಬಾರಿ ಅಥವಾ ಆರು ತಿಂಗಳ ತನಕ ಅವರಿಗೆ ಟೈಮ್ ಕೊಡಬೇಕು. ಅದಾದ ನಂತರ ನೀವು ಈದರ್ ಜನರಲ್ ಬಾಡಿ ಆರ್ ನಿಮ್ಮ ಬೋರ್ಡ್ ಮೀಟಿಂಗ್ ಅಲ್ಲಿ ಆ ಉಳಿಕೆ ಮೊತ್ತವನ್ನ, ಉಳಿಕೆ ಮೊತ್ತ ಅಂತ ಹೇಳಿದ್ರೆ ಸರ್, ಈಗ ಕಳೆದ ಈ ವರ್ಷ ಅಥವಾ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನವರಿಗೆ ಅವ್ರ ಅನ್ಕ್ಲೈಮ್ ಉಳ್ಕೊಂಡ್ರೆ ಅವರಿಗೆ ಸ್ವಲ್ಪ ಕನ್ಸೆಷನ್ ಕೊಡಿ. ಆದ್ರೆ ಅದಕ್ಕಿಂತ ಮೂರು ವರ್ಷ ಹಿಂದಿನಕ್ಕಿಂತ ಉಳ್ ಉಳಿಸಿಕೊಂಡವರ ಮೊತ್ತವನ್ನ ಹೇಗೆ ಬಳಸ್ಕೊಳ್ಬೇಕು ಅಂತ ನೀವು ತೀರ್ಮಾನ ಮಾಡಿ. ಯಾಕಂದ್ರೆ ನಾವು ಇಂಥ ನಾವು ಎಲ್ಲಿ ಯುಟಿಲೈಸ್ ಮಾಡ್ಬೋದು ಅಂತ ತಿಳ್ಕೊಬೋದು. ಆದರೆ ಕನಿಷ್ಠ ಮೂರು ಬಾರಿ ರಿಜಿಸ್ಟರ್ಡ್ ಪತ್ರದ ಮುಖಾಂತರ ಸದಸ್ಯರಿಗೆ ಪತ್ರ ಹೋಗ್ಬೇಕು. ಅವರು ಬಂದು ಎಸ್ ಬಿ ಅಕೌಂಟ್ ಓಪನ್ ಮಾಡಬೇಕು. ಆ ಎಸ್ ಬಿ ಅಕೌಂಟ್ಗೆ ಈ ಮೊತ್ತ ಸಂದಾಯ ಆಗ್ಬೇಕು.
ದಾಟಿದ್ದ ಪ್ರಯುಕ್ತವಾಗಿ ಮಾನ್ಯ ಅಧ್ಯಕ್ಷರು ನಮಗೆ ಧನ್ಯವಾದವನ್ನು ಸೂಚಿಸಿದ್ದಾರೆ. ಎಲ್ಲ ಸದಸ್ಯರ ಪರವಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಈ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಹಾಗೂ ಸಿಬ್ಬಂದಿ ವರ್ಗದವರು ವಿಶೇಷವಾಗಿ ನಮ್ಮ ಮೇಲೆ ಅಭಿಮಾನವನ್ನು ಇಟ್ಟು ಇಲ್ಲಿ ನಮ್ಮ ಜೊತೆ ಸಹಕರಿಸ್ತಾ ಇರತಕ್ಕಂಥ ಎಲ್ಲ ಗೌರವಾನ್ವಿತ ತಮ್ಮಂಥ ಸದಸ್ಯರುಗಳ ಸಹಕಾರವೇ ಮುಖ್ಯ ಅಂತ ಹೇಳುತ್ತಾ, ತಮಗೂ ಸಹ ಇದರಲ್ಲಿ ನಮ್ಮದೇನಿಲ್ಲ, ಎಲ್ಲ ನಮ್ಮದು, ನಾವು ನೀವು ಎಲ್ಲ ಸೇರಿ ಇದು ನಮ್ಮದು ಅಂತ ಹೇಳುತ್ತಾ, ಮುಂದೆಯೂ ಸಹ ಆದಷ್ಟು ಶೀಘ್ರ ಕೋಟಿಯ ಒಂದು ಗಡಿಯನ್ನು ಇದು ದಾಟಲಿ, ಅದಕ್ಕೆಲ್ಲರ ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ, ಮುಂದೆ ಇಪ್ಪತ್ನಾಲ್ಕು ಲಕ್ಷದ ಮೂವತ್ತೇಳು ಸಾವಿರ ರೂಪಾಯಿ ಷೇರು ಪಾಲು ಇರುತ್ತದೆ. ಈ ಐವತ್ತೆರಡು ಲಕ್ಷ ಒಂದು ಕೋಟಿ ಎಪ್ಪತ್ನಾಲ್ಕು ಲಕ್ಷ ಇದಕ್ಕೆ ಡಿವೈಡ್ ಆಗಬೇಕು. ಅದರಲ್ಲಿ ಅದಕ್ಕಿಂತ ಮುಂಚೆ ರಿಸರ್ವ್ ಫಂಡಿಗೆ ಇಪ್ಪತ್ತೈದು ಪರ್ಸೆಂಟ್ ಹೋಗುತ್ತೆ. ಅದರಲ್ಲಿ ಒಂದು ಕೋಟಿ ಮೂವತ್ತೊಂದು ಲ ಅಲ್ಲ ಹದಿಮೂರು ಲಕ್ಷದ ಹತ್ತು ಸಾವಿರದ ಇನ್ನೂರ ಮೂವತ್ತೈದು ರೂಪಾಯಿ ರಿಸರ್ವ್ ಫಂಡಿಗೆ ಇಪ್ಪತ್ತೈದು ಪರ್ಸೆಂಟ್ ಹೋಗುತ್ತೆ. ಮತ್ತು ಎರಡು ಪರ್ಸೆಂಟು ಎಜುಕೇಷನ್ ಫಂಡಿಗೆ ಅಂತ ಹೇಳಿದರೆ ಎಪ್ಪತ್ತೆಂಟು ಸಾವಿರದ ಆರುನೂರ ಹದಿನಾಲ್ಕು ರೂಪಾಯಿ ಎಜುಕೇಷನ್ ಫಂಡಿಗೆ ಹೋಗುತ್ತೆ. ಇದೆರಡು ಕಂಪಲ್ಸರಿ. ಅದೆರಡನ್ನ ಇಪ್ಪತ್ತೈದು ಪರ್ಸೆಂಟ್ ಮತ್ತೆ ಒಂದು ಎರಡು ಪರ್ಸೆಂಟ್ ಇದನ್ನು ತೆಗೆದಿಟ್ಟು ಬಾಕಿ ಇರೋದನ್ನು ಹಂಚಿಕೆಯನ್ನು ನಾವು ಮಾಡಬೇಕಾಗುತ್ತೆ. ಅದರಲ್ಲಿ ಡಿವಿಡೆಂಡನ್ನು ನಾವು ಕೊಡಬೇಕಾಗುತ್ತೆ. ಕಾಮನ್ ಗುಡ್ ಫಂಡಿಗೆ ನಾವು ಫಂಡನ್ನು ಮೊಬಿಲೈಸ್ ಮಾಡಬೇಕಾಗುತ್ತೆ. Cooperative education fund, members welfare fund, ಹಾಗೆ ಸ್ಟಾಫ್ಸ್ದು ಬೋನಸ್ಸು, ಇದಕ್ಕೆಲ್ಲ ವಿಂಗಡಣೆಯನ್ನು ಮಾಡುತ್ತೆ ಮಾಡಬೇಕಾಗುತ್ತೆ. ನಾವೊಂದು ಕರಡಾಗಿ ಒಂದು ಕ್ಯಾಲ್ಕುಲೇಷನನ್ನು ಮಾಡಿದ್ದೀವಿ. ಇದರ ಪ್ರಕಾರ ನಮಗೆ ಕಳೆದ ವರ್ಷ ಹದಿನೇಳು ಪಾಯಿಂಟ್ ಐದು ಪರ್ಸೆಂಟ್ನಷ್ಟು ಡಿವಿಡೆಂಡನ್ನು ನಾವು ಕೊಡಲಿಕ್ಕೆ ಕೊಟ್ಟಿದ್ದೇವೆ. ಈ ವರ್ಷ ಕ್ಯಾಲ್ಕುಲೇಷನನ್ನು ಮಾಡಿ ಎಲ್ಲ ಅಳೆದು ತೂಗಿ ನೋಡಿ ಹತ್ತೊಂಬತ್ತು ಪರ್ಸೆಂಟ್ಗೆ ನಾವು ನಿಲ್ಲಿಸಿದ್ದೇವೆ. ಇಪ್ಪತ್ತು ಪರ್ಸೆಂಟ್ ಕೊಡಲಿಕ್ಕೆ ಒಂದು ಸ್ವಲ್ಪ ಶಾರ್ಟೇಜ್ ಆಯಿತು. ದಯವಿಟ್ಟು ಹತ್ತೊಂಬತ್ತು ಪರ್ಸೆಂಟ್ ಡಿವಿಡೆಂಟ್ಗೆ ಮಹಾಸಭೆ ಒಪ್ಪಿಗೆಯನ್ನು ಕೊಡಬೇಕು ಅಂತ ನಾನು ಅತಿ ವಿನಯದಿಂದ ಕೇಳ್ಕೊಳ್ತಾ ಇದ್ದೇನೆ.
ನಿಮ್ಮ ಮ್ಯಾಕ್ಸಿಮಮ್ ಎಷ್ಟು ಮ್ಯಾಕ್ಸಿಮಮ್ ಆಗ್ತದೆ ಅಷ್ಟು ಮ್ಯಾಕ್ಸಿಮಮ್ ಅನ್ನ ಮಾಡಿ. ಇದೊಂದು ಬೆಂಚ್ ಮಾರ್ಕ್ ಆಗಿರಲಿ. ಇಪ್ಪತ್ತು ಅಲ್ಲ, ಇನ್ನೂ ಟಚ್ ಮಾಡ್ಬೋದು. ಇದು ಎಲ್ಲಿ ಎಲ್ಲೆಲ್ಲ ಮಾಡ್ಬೋದು ಅಂದ್ರೆ ನೀವು
ಹೆಸರು ಏನು ಹೇಳಿದೆ ಅಂತ ಹೇಳಿದ್ರೆ, ಐವತ್ತೆರಡು ಲಕ್ಷ ಬಂದಿದ್ದು ಒಂದು ಸುವರ್ಣ ಅವಕಾಶ. ಅದರಲ್ಲಿ ಮ್ಯಾಕ್ಸಿಮಮ್ ಬೆನಿಫಿಟ್ ನಾವು ಮೂರು ಟರ್ಮ್ ಇಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು ಬೋಸಮಂದಣ್ಣ ಅವರು A P C M S ಅಲ್ಲಿ ಮೂರು ನಾಲ್ಕು ಟರ್ಮ್ ಕೆಲಸವನ್ನು ಮಾಡಿದವರು. ನೀವು ಅನುಭವಿಗಳು, ಹಿರಿಯರು, ನಿಮ್ಮ ಮುಂದೆ ನಾವು ಏನೂ ಅಲ್ಲ. ಆದರೂ ಕ್ಯಾಲ್ಕುಲೇಷನ್ ಅಲ್ಲಿ ನೀವೇ ತಿಳ್ಕೊಳ್ಳಿ, ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದೆಯಾ? ಇಪ್ಪತ್ತೆರಡು ಒಂದು ಕೋಟಿ ಎಪ್ಪತ್ನಾಲ್ಕು ಸಾವಿರದ ಅಲ್ಲ ಎಪ್ಪ ಒಂದು ಕೋಟಿ ಎಪ್ಪತ್ನಾಲ್ಕು ಲಕ್ಷದ ಮೂವತ್ತೇಳು ಸಾವಿರ ರೂಪಾಯಿ ಷೇರು ಪಾಲು ಹಣ ಆಯ್ತಾ? ಅದರಲ್ಲಿ ಐವತ್ತೆರಡು ಲಕ್ಷದ ನಲವತ್ತು ಸಾವಿರದ ಒಂಬೈನೂರ ನಲವತ್ತ ಮೂರು ಪ್ರಾಫಿಟ್ಟು. ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಅಂತ ಹೇಳಿದರೆ ಹದಿಮೂರು ಲಕ್ಷದ ಹತ್ತು ಸಾವಿರದ ಇನ್ನೂರ ಮೂವತ್ತೈದು ರೂಪಾಯಿ ರಿಸ ರಿಸರ್ವ್ ಫಂಡಿಗೆ ಹೋಗುತ್ತೆ ಆಯ್ತಾ? ಎಪ್ಪತ್ತೆಂಟು ಸಾವಿರದ ಆರುನೂರ ಹದಿನಾಲ್ಕು ರೂಪಾಯಿ ಕೋಪರೇಟಿವ್ ಎಜುಕೇಷನ್ ಫಂಡಿಗೆ ಹೋಗುತ್ತೆ. ಇದು ಇಷ್ಟು ಹೋದ್ಮೇಲೆ ಉಳಿಕ ಹಣದಲ್ಲಿ ನಾವು ಹಂಚಿಕೆಯನ್ನು ಮಾಡಬೇಕು. ಅದೇ ನಾವು ಏನಿದ್ರು ಸದಸ್ಯರುಗಳಿಗೆ ಮ್ಯಾಕ್ಸಿಮಮ್ ಅನ್ನೇ ನೋಡೋದು. ವರ್ಷದಿಂದ ವರ್ಷಕ್ಕೆ ನಿಮಗೆ ನಾವು ಮ್ಯಾಕ್ಸಿಮಮ್ ಅನ್ನು ಕೊಟ್ಟಿದ್ದೇವೆ ವಿನ ಯಾವುದ್ರಲ್ಲೂ ಒಂದು ಇಂಚು ಸಮೇತ ನಾವು ವಾಪಸ್ ಬರಲಿಲ್ಲ. ಆಗಸ್ಟ್ ನೋಡುವ, ಈಗ ಹತ್ತೊಂಬತ್ತೊಂದು ನಾವು ಡಿಸೈಡನ್ನು ಮಾಡಿದ್ದೇವೆ. ಆಡಳಿತ ಮಂಡಳಿ ಸಭೆ ದೀರ್ಘವಾಗಿ ಕರೀತೇನೆ, ಅದರಲ್ಲಿ ಡಿಸ್ಕಸನ್ನು ಮಾಡಿ ಇನ್ನು ಅದರೊಳಗೆಯೂ ಎಷ್ಟು ಹೆಚ್ಚಿಸಬಹುದು ನೋಡಿ ನಾನು ಒಂದು ತೀರ್ಮಾನವನ್ನು ತಳ್ಕೊತೆ. ಅಂತೂ ಹತ್ತೊಂಬತ್ತು ಅಂತೂ ಗ್ಯಾರಂಟಿ, ಅದಕ್ಕಿಂತ ಕಡಿಮೆ ಆಗೋದಿಲ್ಲ. ಹತ್ತೊಂಬತ್ತಕ್ಕಿಂತ ಜಾಸ್ತಿ ಅಲ್ಲದೆ ಹತ್ತೊಂಬತ್ತರ ಕೆಳಗೆ ನಾವು ಬರೋದೇ ಇಲ್ಲ.
ಅಧ್ಯಕ್ಷರೇ, ಇದು ಇದು ಇದು
ಈ ಒಂದು ಭರವಸೆನ ಕೊಡ್ತೇನೆ. ಹೌದು, ಎಲ್ಲರ ಕೊಡುಗೆ. ಹೌದು,
ಸಭೆಯಲ್ಲೇ ಉಂಟು, ಹಿಂಗೆ ಮಾಡಬೇಕು.
ತಿಂಗಳ ಸಂಬಳವನ್ನು ನಾವು ಬೋನಸನ್ನಾಗಿ ನೀಡಿದಂಥ ಪಕ್ಷದಲ್ಲಿ ನಾವು ಇಪ್ಪತ್ತು ಪರ್ಸೆಂಟ್ ಕೊಡಬಹುದು.
ಅಧ್ಯಕ್ಷರೇ ನೋಡಿ, ಯಾ ಯಾರನ್ನ
ಆದರೆ ಬುಡಕ್ಕೆ ಬರೋದು ಸ್ಟಾಫ್ಸ್ಗಳು ಬೋನಸ್ಗೆ, ಆದರೂ ಪರವಾಗಿಲ್ಲ, ಅವರು ಸ್ಯಾಕ್ರಿಫೈಸ್ ಮಾಡ್ತಾರೆ.
ಅಲ್ಲ ಅದಕ್ಕೆ ಅಧ್ಯಕ್ಷರೇ
ಅವ್ರನ್ನ ನಾವು ಚೆನ್ನಾಗೇ ನೋಡ್ಕೊಂಡಿದ್ದೀವಿ, ಸಂಬಳ ಅದು ಇದೆಲ್ಲ ಚೆನ್ನಾಗೇ ಕೊಟ್ಟಿದ್ದೀವಿ, ಏನು ತೊಂದರೆ ಇಲ್ಲ, ಎಲ್ಲ ನಗುಮುಖದಿಂದ ಇದ್ದಾರೆ ಇವಾಗ.
ಅಲ್ಲ
ಅದರಿಂದ ಅವ್ರಿಗೂ ತೊಂದರೆ ಏನಿಲ್ಲ.
ಅಧ್ಯಕ್ಷರೇ,
ನಾವೀಗ ಹತ್ತೊಂಬತ್ತರಿಂದ ಇಪ್ಪತ್ತು ಪರ್ಸೆಂಟ್ ಹೋಗಬೇಕಾದ್ರೆ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿ ಇದರೊಳಗಡೆ ನಾವು ಜೋಡಿಸಬೇಕು.
ಜೋಡಿಸ್ಬೇಕು.
ಅದು ವಿವಿಧ ಹೆಡ್ಗಳಿಂದ ಜೋಡಿಸಿ ಇಪ್ಪತ್ತು ಪರ್ಸೆಂಟನ್ನು ಕೊಡುವ.
ಅದು ಹಾ ಅದನ್ನು ಡಿಕ್ಲೇರ್ ಮಾಡ್ಬೇಕು ಇವಾಗಲೇ, ಆಡಳಿತ ಮಂಡಳಿ ಸಭೆ ಎಲ್ಲ.
ಆಯ್ತು, ಆಯ್ತನ್ನು ಕೊಡುವ. ಸರಿ, ಓಕೆ. ಹೌದೌದು.
ನಮ್ಮಲ್ಲಿ ನಮ್ಮಲ್ಲಿ ಒಂದು ಐವತ್ತು ಸಾವಿರ ಆದ್ರೂ ಮಾಡೋದು ಒಳ್ಳೇದು ಅಂತ ನನ್ನ ಪರಿ- ಇದು ಈಗಿನ ಪರಿಸ್ಥಿತಿಯಲ್ಲಿ ನಿಮ್ಗೆ ಗೊತ್ತಿದೆಯಲ್ಲ ಏನೋ ಒಂದು ಒಂದು ಆ?
ಮತ್ ಮತ್ತೆ ಬೈಲ ತಿದ್ದುಪಡಿ ಮಾಡಬೇಕು, ಬೈಲ ತಿದ್ದುಪಡಿ ಮತ್ತೆ ಮಾಡಬೇಕು.
ಅದೇ ಅದನ್ನ ನೋಡಿ ನೋಡಿ ಏನಾದ್ರು ಒಂದು ಹೇಗೆ ಹೇಗೆ ಮಾಡಬೇಕು ಅಂತ ಹೇಳೋದನ್ನ ನೋಡಿ.
ನಾನು ಅದನ್ನ ಕಳೆದ ಸಲ ನಾನೇ ಸೂಚ್ಯವಾಗಿ ಹೇಳಿದೆ ನಾಣೇನವರೇ, ನಾನೇ ಕಳೆದ ಸಲ ಹೇಳಿದೆ, ಪೊನ್ನಂಪೇಟೆ ಸೌಹಾರ್ದದಲ್ಲೆಲ್ಲ ಒಂದು ಲಕ್ಷ ಅಷ್ಟೆಲ್ಲ ಇದೆ, ಹಲವಷ್ಟು ಪ್ಯಾಕ್ಸ್ಗಳಲ್ಲೆಲ್ಲ ಒಂದು ಲಕ್ಷದ್ದು ಮರಣ ಇದೆ, ಅದನ್ನ ಮಾಡೋದು. ಆವಾಗ ಇಲ್ಲಿ ಇಲ್ಲಿನ ಸದಸ್ಯರೇ ಹೇಳಿದ್ರು ಇಲ್ಲ ಅದು ಇಪ್ಪತ್ತು ಇದ್ದಿದ್ರೆ ಇಪ್ಪತ್ತೈದು ಮಾಡುವ ಅಂತ.
ಅಲ್ಲಲ್ಲ, ಇದು ಇದು
ನಾವೇನು ಮಾಡೋದು?
ಅಂತಿಮ ಅಂತಿಮವಾಗಿ ಅವ್ರು
ಏನಿಲ್ಲ ಏನಿಲ್ಲ ಏನಿಲ್ಲ, ನಡೀತಾ ಉಂಟು ನಡೀತಾ ಉಂಟು. ನಷ್ಟ ಬರೋ ಥರದಲ್ಲಿ ಪಿಗ್ಮಿ ಯಾವುದೂ ಇಲ್ಲ.
ಸ್ವಲ್ಪ ಓಡಿ ಅದು ಇದು ಆಗ್ತಾ ಇರುತ್ತೆ, ಕಾಲಾನುಕ್ರಮೇಣ ಅದು ಹೊಸ ಲೋನ್ಗಳಾಗಿ ರಿನ್ಯೂವಲ್ ಮಾಡಿಸ್ಕೊಂಡು ಕಟ್ತಾ ಇದ್ದಾರೆ. ನಮ್ಮ ಸೂಪರ್ವೈಸರ್ ಅವರು ಬಂದರೆ ಫಸ್ಟ್ ನೋಡೋದೇ ಪಿಗ್ಮಿ ಲೋನ್ನ, ಅದರಿಂದ ನಾವು ಸ್ವಲ್ಪ ಸ್ವಲ್ಪ ಹೆದರಿಕೆನೆ ಪಿಗ್ಮಿ ಲೋನ್ ಬಗ್ಗೆ. ಅದೇ ಸಂದರ್ಭದಲ್ಲಿ ಒಂದು ಸಲಹೆ ಬಂತು, ನೀವು ಬಾಳಲೆ ವ್ಯಾಪ್ತಿಯಲ್ಲಿ ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿರಾದಂಥ ಹಲವಷ್ಟು ಯೋಧರು ಇಲ್ಲಿದ್ದೀರಾ. ಅವರು ನಾವು ಏನಾದ್ರು ಎಫ್ ಡಿಯನ್ನು ಇಡಬೇಕಾದಂಥ ಸಂದರ್ಭದಲ್ಲಿ ನಮಗೂ ಪರ್ಸೆಂಟೇಜ್ ಜಾಸ್ತಿಯನ್ನು ಕೊಡಿ, ನಾವು ದೇಶ ಸೇವೆ ಮಾಡಿದವರು ಅಂತ ನಾನು ಹೇಳಿದೆ. ಜನರಲ್ ಬಾಡಿಗೆ ಇಡ್ತೇನೆ, ಒಪ್ಪಿದ್ರೆ. ಆಗ ಅವರು ಹೇಳಿದರು, ನೀ ಅದೊಂದು ಕೆಲಸವನ್ನು ಮಾಡಿದರೆ ಕೊಡಗಲ್ಲಿ ನಮ್ಮ ಬಾಳಲೆ ಬ್ಯಾಂಕ್ಸೇ ಫಸ್ಟ್ ಆಗುತ್ತೆ ಅಂತ. ನಾವು ಇವಾಗ ಸೀನಿಯರ್ ಸಿಟಿಸನ್ಗೆ ಒಂದು ಪಾಯಿಂಟ್ ಫೈವ್ ಪರ್ಸ ಪರ್ಸೆಂಟ್ ಜಾಸ್ತಿ ಕೊಡ್ತಾ ಇದ್ದೇವೆ, ಅರ್ಧ ಪರ್ಸೆಂಟ್ ಜಾಸ್ತಿ ಕೊಡ್ತಾ ಇದ್ದೇವೆ. ಆ ಅರ್ಧ ಪರ್ಸೆಂಟ್ನ ಬೇಕಾದರೆ ಸೀನಿಯರ್ ಇವರು ಎಕ್ಸ್ ಆರ್ಮಿ ಅವರಿಗೆ ಮಾಡಬಹುದು, ತಾವೆಲ್ಲ ಒಪ್ಪಿಗೆಯನ್ನು ಕೊಟ್ಟರೆ. ಏನು ಹೇಳಿ ಅಶೋಕಣ್ಣ? ಕೊಡ್ಬೋದು, ಆಯಿತು ಕೊಡುವ. ಎಲ್ಲ ಮಾಜಿ ಅದೇ ಪಾಯಿಂಟ್ ಫೈವ್ ಪರ್ಸೆಂಟ್, ಹೀಗೆ ಎಂಟು ಪರ್ಸೆಂಟ್ ಇದ್ದರೆ ಎಂಟೂವರೆ ಪರ್ಸೆಂಟು, ಹಾಗೆ ಒಂಬತ್ತು ಇದ್ದರೆ ಒಂಬತ್ತುವರೆ, ಎಂಟೂವರೆ ಇದ್ದರೆ ಒಂಬತ್ತು. ಹಾಗೆ ಎಲ್ಲ ಮಾಜಿ ಸೈನಿಕರುಗಳಿಗೆ ನಮ್ಮ ಸಂಘದ ಪರವಾಗಿ ಒಂದು ಶುಭ ಸುದ್ದಿ ಅಂತ ಹೇಳಿದರೆ, ತಾವು ಇಡತಕ್ಕಂಥ ನಮ್ಮ ವ್ಯಾಪ್ತಿಯ ಸದಸ್ಯರು ಮಾತ್ರ, ನಮ್ಮ ವ್ಯಾಪ್ತಿಯ ಸದಸ್ಯರಿಗೆ ಮಾತ್ರ. ಏನಿದ್ರು ಅರವತ್ತು ವರ್ಷ ದಾಟಿ ಇರ್ತಾರಲ್ಲ. ಹೌದು
ಮಾಡಿದವರು ಸಿಗೋದು ಬಹಳ ಕಡಿಮೆ.
ಹೌದು,
ಅದಕ್ಕೆ ಸೀನಿಯರ್ ಸಿಟಿಸನ್ಗೆ ಎಷ್ಟಿದೆ ಅಷ್ಟನ್ನೇ ಕೊಡ್ಬೋದು, ಏನು ವಿರೋಧ ಯಾರು ಮಾಡೋದಿಲ್ಲ, ಕೊಡೋದು
ನಾರ್ಮಲ್ ಅವರಿಗೆ ಕೊಡುವ, ಸೀನಿಯರ್ ಸಿಟಿಸನ್ ಎಕ್ಸ್ ಆರ್ಮಿ ಅವರಿಗೆ ಅರ್ಧ ಪರ್ಸೆಂಟ್ ಜಾಸ್ತಿ ಕೊಡುವ
ಅಲ್ಲ. ಸೀನಿಯರ್ ಸಿಟಿಸನ್ಗೆ ಎಷ್ಟು ಕೊಡ್ತೀರಾ ಅಷ್ಟನ್ನೇ ಕೊಡಬೇಕು, ಅದು ಮ್ಯಾಕ್ಸಿಮಮ್.
ಅಲ್ಲ ಅಶೋಕಣ್ಣ?
ಯಾಕೆಂದ್ರೆ
ಇವಾಗ ಸಿ ಎಕ್ಸ್ ಆರ್ಮಿ ಅವರು ರಿಟೈರ್ಡ್ ಆಗೋದೇ ಅರವತ್ತು ವರ್ಷಕ್ಕೆ ಅಲ್ವಾ?
ಇದು ಅಲ್ಲಲ್ಲ ಅಲ್ಲ ಇವಾಗ ಸಿ ಇವಾಗ ಸಿ
ಉದಯ್ ಅವರು ಏನೋ ಹೇಳ್ತಾ ಇದ್ದಾರೆ, ಹೇಳಿ. ಮೂವತ್ತೈದು, ಹೌದು, ಆಯ್ತು,
ಯಾಕೆಂದ್ರೆ ಅದೇನು ದೊಡ್ಡ ಅಮೌಂಟ್ ಬರೋದಿಲ್ಲ.
ಸರಿ ಸರಿ ಆಯ್ತು ಮಾಡು.
ಸೀನಿಯರ್ ಸಿಟಿಸನ್ನ ಎಕ್ಸೀಡ್ ಆಗೋದು ಬೇಡ ಅಂತ.
ಅವರು ಹೇಳಿದ್ದು ಉತ್ತಮ ಸಲಹೆ. ಆದರೆ ಡಿ ಸಿ ಸಿ ಬ್ಯಾಂಕಿನ ಶಾಖೆಗಳನ್ನು ಹೇಳಿದಾಗೆ ತೆರೀಲಿಕ್ಕೆ ಬರೋದಿಲ್ಲ, ಅದಕ್ಕೆ ಪರ್ಮಿಷನ್ ಅದು ಇದೆಲ್ಲ ಆಗಬೇಕು ಇಲ್ವಾ ಮೇಡಮ್? ಕರೆಕ್ಟ್ ಅಲ್ವಾ? ಪರ್ಮಿಷನ್ ಆಗಬೇಕು, ಪ್ರಯತ್ನವನ್ನು ಪಡಿ ಅಂತ ಹೇಳತಕ್ಕ ಅಲ್ಲ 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 ಆಯ್ತು ಆಯ್ತು ಆಯ್ತು. ಇರುವ ಸ್ಥಿರಾಸ್ತಿ ದಾಖಲೆಗಳನ್ನು ರಾಜ್ಯ ಸರ್ಕಾರದ ಫ್ರೂಟ್ಸ್ ತಂತ್ರಾಂಶದಲ್ಲಿ ಅಳವಡಿಸಿಕೊಳ್ಳತಕ್ಕದ್ದು.
ಅಂತ ಹೇಳಿದ್ರೆ ನಿಮ್ಮ ಆರ್ ಟಿ ಸಿ ಏನಿದೆ, ನಿಮ್ಮ ಜಾಗದ ಗದ್ದೆದು ಭೂಮಿದು ಆರ್ ಟಿ ಸಿ ಇದ್ರೆ ಅದನ್ನ ಕೃಷಿ ಇಲಾಖೆಯಲ್ಲಿ ನೀವು ಹೋಗಿ ನಮೂದನೆ ಮಾಡಿ ಫ್ರೂಟ್ I D ಅಂತ ಕೊಡ್ತಾರೆ, ಅದನ್ನು ಪಡೆದುಕೊಳ್ಳತಕ್ಕದ್ದು. ಅದು ನಮ್ಮಲ್ಲಿ ಬಂದು
ಆರ್ ಟಿ ಸಿಗೆ ತಕ್ಕದ್ದು ನೀವು ಹೇಳಿದ್ದೀವಿ ಗೊತ್ತಾಯ್ತು ನನಗೆ. ಆರ್ ಟಿ ಸಿ ಸಂಬಂಧಪಟ್ಟ ಆಸ್ತಿಯನ್ನು ತಮ್ಮ ದಾಖಲೆ ಇಟ್ಕೊಳ್ಬೇಕು.
ಹಾ ನೀವೇನು ತರ್ಟಿ ಪರ್ಸೆಂಟ್ ಅಂತ ಹೇಳಿದ್ರಲ್ಲ.
ನಾನು ಯಾಕೆ ಇದನ್ನ ಹೇಳ್ತಾ ಇಲ್ಲ, ಇದಕ್ಕೆ ನೀವು ನನಗೆ ಸೂಚನೆ ಏನು ಹೇಳ್ತಾ ಇದ್ದಂತೆ, ತಾವು ಡಿಪಾಸಿಟ್ ಇಟ್ಕೊಳ್ಳುವಾಗ ಠೇವಣಿ ಹಣ.
ಹಾ ಹಾ ಖಾತಿ ಸಂಗಮೇಶ್ ಅಂಡ್ ಅಸೋಸಿಯೇಟ್ಸ್ ಅಂತ ಮೈಸೂರಿಂದ, ಮಯೂರೇಶ್ ಅಂಡ್ ಕಂಪನಿ ಸುಬ್ಬೇನವ್ರದ್ದು ಬಂದಿದೆ. ಕಳೆದ ವರ್ಷ ಅವ್ರಿಗೆ ಕೊಡ್ಲಿಲ್ಲ, ಈ ವರ್ಷ ಸುಬ್ಬೇನವ್ರದ್ದು ಬಂದಿದೆ. ಅವರಿಗೆ ಕೊಡುವ, ಅವರೇ ಚೆನ್ನಾಗಿ ಮಾಡ್ತಾರೆ, ನಮ್ಮ ಬುಕ್ಕಿಗೆ ಅದು ಇದೆಲ್ಲ ನೀಟಾಗಿ ರಿಪೋರ್ಟ್ ಅನ್ನು ಕೊಡ್ತಾರೆ. ಮತ್ತೆ ಹತ್ರದಲ್ಲಿದ್ದಾರೆ, ನಮಗೆ ಯಾವತ್ತು ಸಿಗುವಂಥವ್ರು. ಸುಬ್ಬೇನವರಿಗೆ ಕೊಡೋದಾ? ನಮ್ಮ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದು ಐದು ವರ್ಷಗಳನ್ನ ಪೂರೈಸುವ ಹಂತದಲ್ಲಿದ್ದೇವೆ. ನಮ್ಮ ಆಡಳಿತ ಮಂಡಳಿಯ ಅವಧಿಯ ಕೊನೆಯ ಮಹಾಸಭೆಯನ್ನ ನಾವು ಇವತ್ತು ಯಶಸ್ವಿಯಾಗಿ ನಡೆಸಿದ್ದೇವೆ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ತಮ್ಮೆಲ್ಲರ ಸಹಕಾರ ಒಪ್ಪಿಗೆ ಇದಕ್ಕೆ ಇದೆ ಅಂತಲೂ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ನಾವು ಆಡಳಿತವನ್ನು ನಡೆಸ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಏನಾದರೂ ಸ್ವಲ್ಪ ಮನಸ್ಸಿಗೆ ನೋವಾಗುವಂತಹ ವಿಚಾರಗಳು ಯಾವ್ದಾದ್ರು ಸದಸ್ಯರ ಗೊತ್ತೇ, ನಾವಾಗಲಿ, ಆಡಳಿತ ಮಂಡಳಿ ಸದಸ್ಯರಾಗಲಿ, ಉಪಾಧ್ಯಕ್ಷರಾಗಲಿ, ನಿರ್ದೇಶಕರುಗಳಾಗಲಿ, ಇಲ್ಲಾದ್ರೆ ಸ್ಟಾಫ್ಸ್ ಆದ್ರಿ ಏನಾದ್ರು ನಿಮ್ಮ ಮನಸ್ಸಿಗೆ ಏನಾದ್ರು ನೋವಾಗಿದ್ರೆ ಎಲ್ಲರ ಪರವಾಗಿ ಅಧ್ಯಕ್ಷನಾಗಿ ನಾನು ಅದರ ಹೊಣೆಯನ್ನು ಹೊತ್ಕೊಂಡು ಏನಾದ್ರು ನಿಮಗೆ ನೋವಾಗಿದ್ರೆ ಅದರ ಕ್ಷಮಾಪಣೆಯನ್ನು ನಾನು ಕೇಳ್ತಾ ಇದ್ದೇನೆ. ನನಗೆ ತಿಳಿದ ಮಟ್ಟಿಗೆ ಯಾರು ನೋವು ಮಾಡಿರ್ಲಿಕ್ಕಿಲ್ಲ, ಆದರೆ ನಾನು ಮುಕ್ತವಾಗಿ ಹೇಳ್ತಾ ಇದ್ದೇನೆ. ಈ ಹಿಂದೆ ಕೆಲವು ಸಂದರ್ಭಗಳಲ್ಲಿ ನಮ್ಮ ಸ್ಟಾಫ್ಸ್ಗಳಿಂದ ಸ್ವಲ್ಪ ತೊಂದರೆ ಆಗಿದೆ, ಅದು ಒಂದು ಹಂತಕ್ಕೆ ಈಗ ಬಂದು ನಿಂತಿದೆ. ಎಲ್ಲ ವ್ಯವಸ್ಥೆಗಳು ಕರೆಕ್ಟಾಗಿ ಹೋಗುವಂತ ಒಂದು ಲಕ್ಷಣಗಳು ನಮ್ಮಲ್ಲಿ ಕಾಣ್ತಾ ಇದೆ. ಎಲ್ಲ ಅವರವರ ತಪ್ಪು, ಮನುಷ್ಯ ಅಂತ ಹೇಳಿದ್ರೆ ತಪ್ಪು ಮಾಡೋದು ಸಹಜ. ಅವರವರ ತಪ್ಪುಗಳನ್ನ ತಿದ್ದುಕೊಂಡು ಅವರವರು ನಡೀತಾ ಇದ್ದಾರೆ. ಯಶಸ್ವಿಯಾಗಿ ಬ್ಯಾಂಕು ಸಾಗ್ತಾ ಇದೆ. ಐವತ್ತು ಲಕ್ಷದ ಮಿತಿಯನ್ನ ನಾವು ಲಾಭಾಂಶವನ್ನ ದಾಟಿದ್ದೇವೆ. ಮುಂದಿನ ಗುರಿ ಒಂದು ಕೋಟಿ ಆದಷ್ಟು ಶೀಘ್ರ ತಲುಪಲಿಕ್ಕೆ ಆ, ಎಲ್ಲ ದೇವಾನ್ ದೇವತೆಗಳು ಪ್ರತಿಯೊಬ್ಬ ಸದಸ್ಯರಿಗೂ ಶಕ್ತಿಯನ್ನ ಕೊಡಲಿ ಅಂತ ಕೇಳಿಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ವಂದಿಸಿ ನನ್ನ ಅಧ್ಯಕ್ಷ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಹಾಗೆ ಆಗಮಿಸಿದ ತಮಗೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ ಅಧ್ಯಕ್ಷ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಕೊನೆಯದಾಗಿ ಉಪ
ವಾರ್ಷಿಕ ಮಹಾಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಸಂಘದ ಅಧ್ಯಕ್ಷರಾದ ಸಿ ಎಸ್ ಗಣಪತಿಯವರಿಗೂ ವಂದನೆಗಳು ಹಾಗೂ ಸೂಕ್ತ ಸಲಹೆ ಸೂಚನೆ ಮಾರ್ಗದರ್ಶನವನ್ನು ನೀಡಿ ಸಹಕರಿಸಿದಂಥ ಸಂಘದ ಗೌರವಾನ್ವಿತ ಸದಸ್ಯರೆಲ್ಲರಿಗೂ ವಂದನೆಗಳು. ಸಂಘದ ಯಶಸ್ವಿಗೆ ಸದಾ ದುಡಿಯುತ್ತಿರುವ ಸಿಬ್ಬಂದಿ ವರ್ಗದವರಿಗೂ ವಂದನೆಗಳು. ಇಲ್ಲಿ ಇಲ್ಲಿ ಸಭೆ ನಡೆಸಲು ಸ್ಥಳಾವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಬಾಳಲೆ ಕೊಡವ ಸಮಾಜ ಆಡಳಿತ ಮಂಡಳಿ ಅಧ್ಯಕ್ಷರು ಆರು ಸಿಬ್ಬಂದಿ ವರ್ಗದವರಿಗೂ ವಂದನೆಗಳು. ಸೂಕ್ತ ಮಾರ್ಗದರ್ಶನವನ್ನು ನೀಡುತ್ತಾ ಬಂದಿರುವ ಡಿ ಸಿ ಸಿ ಬ್ಯಾಂಕಿನ ಮೇಲ್ವಿಚಾರಕರಿಗೂ ವಂದನೆಗಳು. ಅಲ್ಲದೆ ಇಲ್ಲಿ ಬ- ಪೊಲೀಸ್ ಸಿಬ್ಬಂದಿಯವರು ಹಾಗೂ ಪತ್ರಕರ್ತರಿಗೂ ವಂದನೆಗಳನ್ನು ಹೇಳುತ್ತಾ ಬಾಳಲೆ ಆ, ವಿಜಯಲಕ್ಷ್ಮಿ ಸಾಲ್ ಆ, ಕಾಲೇಜಿನ ಕೊಡವ ಸಮಾಜ ಸಿಬ್ಬಂದಿಯವರಿಗೂ ವಂದನೆಗಳು ಹಾಗೂ ಪ್ರಾರ್ಥನೆಯನ್ನು ಸಲ್ಲಿಸಿದ ವಿಜಯಲಕ್ಷ್ಮಿ ಕಾಲೇಜಿನ ವಿದ್ಯಾರ್ಥಿಗಳಿಗೂ ವಂದನೆಗಳರ್ಪಿಸುತ್ತಾ ವಂದನಾ ಭಾಷಣವನ್ನು ಮುಗಿಸುತ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.